ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ನವರಾತ್ರಿ ಹಬ್ಬದ ಮಹಾಪರ್ವದಲ್ಲಿ ಒಂಬತ್ತು ದಿನಗಳ ಕಾಲ ಒಂಬತ್ತು ರೂಪಗಳ ದುರ್ಗಾದೇವಿಯನ್ನು ಭಕ್ತಿಯಿಂದ ಆರಾಧಿಸಲಾಗುತ್ತದೆ. ಈ ಒಂಬತ್ತು ರೂಪಗಳನ್ನು ಒಟ್ಟಾಗಿ ನವದುರ್ಗೆ ಎಂದು ಕರೆಯಲಾಗತ್ತೆ. ಪ್ರತಿಯೊಂದು ದಿನವೂ ದೇವಿಯ ವಿಭಿನ್ನ ರೂಪಕ್ಕೆ ಸಮರ್ಪಿತವಾಗಿದ್ದು, ಭಕ್ತರು ಉಪವಾಸವಿದ್ದು ಪೂಜೆ ಆರಾಧನೆಗಳ ಮೂಲಕ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸ್ತಾರೆ. ನವರಾತ್ರಿಯ ಎಂಟನೇ ದಿನದಲ್ಲಿ ಆರಾಧನೆಗೊಳ್ಳುವ ದೇವಿ ಮಹಾಗೌರಿ. ಮಹಾ ಅಂತ ಅಂದರೆ ಮಹಾನ್, ಗೌರಿ ಅಂತ ಅಂದರೆ ಶುದ್ಧ, ಶ್ವೇತವರ್ಣ. ಆದ್ದರಿಂದ ಮಹಾಗೌರಿ ಎಂದರೆ ಶುದ್ಧತೆಯ, ಶಾಂತಿಯ, ಸೌಂದರ್ಯದ ಪ್ರತೀಕ ಅಂತಲೇ ಹೇಳ್ಬೋದು. ದೇವಿಯ ಈ ರೂಪವು ಅತ್ಯಂತ ಘೋರವರ್ಣದ ಶ್ವೇತವಸ್ತ್ರ ಧರಿಸಿರುವ ಹಸುವಿನ ಮೇಲೆ ಆಸೀನರಾಗಿರುವಂತೆ ಚಿತ್ರಿಸಲಾಗುತ್ತದೆ. ಭವ್ಯವಾದ ಈ ರೂಪದಲ್ಲಿ ತಾಯಿ ಶಾಂತಿ, ಪಾವಿತ್ರ್ಯ ಹಾಗೂ ದೈವಿ ಸೌಮ್ಯತೆಯ ಸಂಕೇತವಾಗಿರ್ತಾಳೆ. ಇನ್ನು ದೇವಿಯ ಜನ್ಮಕಥೆ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಗಾಢ ತಪಸ್ಸಿನಲ್ಲಿ ಅನೇಕ ವರ್ಷಗಳನ್ನು ಕಳೆಯುವಾಗ ಆಕೆಯ ದೇಹವು ಕಠಿಣ ತಪಸ್ಸಿನ ಪರಿಣಾಮದಿಂದ ಕಪ್ಪಾಗಿರುತ್ತೆ. ತಾಯಿ ಗೌರಿ ತಮ್ಮ ತಪಸ್ಸಿನಿಂದ ಅದ್ಭುತ ಶರೀರವಾದ ರೂಪವನ್ನು ಪಡೀತಾರೆ. ಆಗ ತೃಪ್ತರಾದ ಮಹಾದೇವರು ಅವಳನ್ನು ತಮ್ಮ ಪತ್ನಿಯಾಗಿ ಸ್ವೀಕರಿಸ್ತಾರೆ. ಇದರಿಂದಲೂ ಸಹ ಮಹಾಗೌರಿ ರೂಪವು ಭಕ್ತರಿಗೆ ವೈವಾಹಿಕ ಸೌಖ್ಯ ಮತ್ತು ಜೀವನದಲ್ಲಿ ಶಾಂತಿಯನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಮಹಾಗೌರಿ ದೇವಿಯನ್ನು ಪೂಜಿಸೋದ್ರಿಂದ ಪಾಪಗಳ ನಿವಾರಣೆ, ಜೀವನದಲ್ಲಿರುವ ಅಡಚಣೆಗಳ ಪರಿಹಾರ, ಸೌಭಾಗ್ಯ ಮತ್ತು ಸಮೃದ್ಧಿ ಲಭಿಸುತ್ತದೆ. ತಾಯಿ ಶಾಂತಿಯ ಪ್ರತೀಕವಾಗಿರೋದ್ರಿಂದ ಭಕ್ತರು ತಮ್ಮ ಜೀವನದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸಲು ಪ್ರಾರ್ಥಿಸುತ್ತಾರೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಎಂಟನೇ ದಿನದ ಪೂಜಾ ಮುಹೂರ್ತಗಳು ಯಾವ್ಯಾವುದು ಅಂತ ನೋಡೋಣ. ದೃಕ್ ಪಂಚಾಂಗದ ಪ್ರಕಾರ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನಂದು ಬ್ರಹ್ಮ ಮುಹೂರ್ತ ಶುರುವಾಗುವಂಥದ್ದು ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷಕ್ಕೆ. ಹಾಗೆಯೇ ಬ್ರಹ್ಮ ಮುಹೂರ್ತ ಕೊನೆಗೊಳ್ಳುವಂಥದ್ದು ಬೆಳಗ್ಗೆ ಐದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ. ಅಭಿಜಿನ್ ಮುಹೂರ್ತ ಬಂದು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೆ ಇರುತ್ತೆ. ಇನ್ನು ವಿಜಯ ಮುಹೂರ್ತ ಮಧ್ಯಾಹ್ನ ಎರಡು ಗಂಟೆ ಹನ್ನೊಂದು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಗೋಧೂಳಿಯ ಮುಹೂರ್ತ ಬಂದು ಸಂಜೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಸಂಜೆ ಆರು ಗಂಟೆ ಮೂವತ್ತ್ಮೂರರವರೆಗೆ ಇರುತ್ತೆ. ಇನ್ನು ಸಾಯಂಕಾಲದ ಸದ್ಯ ಸಂಜೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಸಂಜೆ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಇರುತ್ತೆ. ಅಮೃತ ಕಾಲ ಬಂದು ರಾತ್ರಿ ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಮರುದಿನ ಬೆಳಗ್ಗೆ ಒಂದು ಗಂಟೆ ಒಂದು ನಿಮಿಷದವರೆಗೆ ಇರುತ್ತೆ. ನಿಶಿತ ಮುಹೂರ್ತ ರಾತ್ರಿ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದವರೆಗೆ ಇರುತ್ತೆ. ಈ ಟೈಮಲ್ಲಿ ಮಹಾಗೌರಿ ದೇವಿಯ ಆರಾಧನೆಗೆ ಶುಭ ಮುಹೂರ್ತ ಅಂತ ಪರಿಗಣಿಸಲಾಗಿದೆ. ಈ ದಿನ ಮಹಾಗೌರಿ ದೇವಿಯ ಆರಾಧನೆಗೆ ಶ್ಲೋಕ ಮತ್ತು ಮಂತ್ರಗಳನ್ನು ಜಪಿಸೋದು ಅತ್ಯಂತ ಫಲಪ್ರದಾಯಕವಾಗಿದೆ. ಭಕ್ತರು ಓಂ ದೇವಿ ಮಹಾಗೌರ್ಯಾಯೈ ನಮಃ ಎಂಬ ಮಂತ್ರವನ್ನು ಪಠಣೆ ಮಾಡಬೇಕು. ಈ ದಿನದ ಶುಭ ಬಣ್ಣ ಮಯೂರ ಹಸಿರು ಅಂದರೆ ಪೀಕಾಕ್ ಗ್ರೀನ್. ಇದು ಸಮೃದ್ಧಿ, ಆರೋಗ್ಯ ಮತ್ತು ಹೊಸ ಆರಂಭಗಳ ಸಂಕೇತವಾಗಿದೆ ಅಂತಲೇ ಹೇಳ್ಬೋದು. ಈ ಬಣ್ಣವನ್ನು ಧರಿಸೋದ್ರಿಂದ ಜೀವನದಲ್ಲಿ ಸಕಾರಾತ್ಮಕತೆ ಹಾಗೂ ಶಾಂತಿ ಕೂಡ ನೆಲೆಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಮಹಾಗೌರಿಯ ಆರಾಧನೆ ಹೇಗೆ ಮಾಡಬೇಕು ಅಂತಂದರೆ, ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಪೂಜಾ ಸ್ಥಳವನ್ನು ಶುದ್ಧಗೊಳಿಸಿ ಮಹಾಗೌರಿಯ ಚಿತ್ರ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಕುಂಕುಮ, ಅಕ್ಕಿ, ದೀಪ ಮತ್ತು ಧೂಪವನ್ನು ಅರ್ಪಿಸಬೇಕು. ತಾಯಿ ಮಹಾಗೌರಿಗೆ ಹೂವುಗಳು ಮತ್ತು ಬೆಲ್ಲದ ನೈವೇದ್ಯವನ್ನು ಸಮರ್ಪಿಸಬೇಕು. ಕೊನೆಗೆ ದೀಪದ ಆರತಿಯನ್ನು ಮಾಡಿ ದುರ್ಗಾ ಸಪ್ತಶತಿ, ದುರ್ಗಾ ಚಾಲೀಸ ಮತ್ತು ಮಹಾಗೌರಿಯ ಮಂತ್ರಗಳನ್ನು ಪಠಿಸಬೇಕು. ನಾನೀಗಾಗಲೇ ಹೇಳದೇ ಇರೋ ಹಾಗೆ ಸಿಂಪಲ್ ಆಗಿರುವಂತಹ ಮಹಾಗೌರಿಯ ಮಂತ್ರವನ್ನು ನೀವು ಇಡೀ ದಿನ ಪಠಣೆ ಮಾಡ್ತಾ ಇರಬಹುದು. ಇನ್ನು ದಿನದ ಕೊನೆಯಲ್ಲಿ ಮಹಾಗೌರಿ ದೇವಿಯ ಆರತಿಯನ್ನು ಮಾಡುವ ಮೂಲಕ ಭಕ್ತರು ತಮ್ಮ ಮನಸ್ಸಿಗೆ ಶಾಂತಿ, ಮನೆಗೆ ಸಮೃದ್ಧಿ ಮತ್ತು ಜೀವನಕ್ಕೆ ಧಾರ್ಮಿಕತೆಯನ್ನು ಆಹ್ವಾನ ಮಾಡಬಹುದು. ಮಹಾಗೌರಿ ದೇವಿಯ ಆಶೀರ್ವಾದದಿಂದ ಎಲ್ಲ ಭಕ್ತರ ಜೀವನವು ಸುಖ, ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಿರಲಿ ಅಂತ ಹಾರೈಸ್ತಾ ಈ ವಿಡಿಯೋದಲ್ಲಿನ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆಯೇ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಜೈ ಮಾತಾದಿ.